ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮ್ಗೆ ಉತ್ತರ ಕರ್ನಾಟಕದ ವಿಶೇಷ ಮೆಕ್ಕಿಕಾಯಿ ಪಲ್ಯ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಕ್ರಿ, ಹಂಗೆ ಶೇರ್ ಮಾಡಿರಿ. ನೋಡಾಕತ್ತೀರಿ ನೀವು ಇವಾಗ ಮೆಕ್ಕಿಕಾಯಿನ ಯಾವ ರೀತಿ ಅದಾವ ಅಂತಂದು. ಸೊ ಇವು ಮೆಕ್ಕಿಕಾಯಿ ಅದಾವಲ್ರಿ, ಇವನ್ನ ಸ್ವಲ್ಪ ಚಂದಾಗ ತೊಳ್ಕೊಬೇಕ್ರಿ ನೀರ್ನ್ಯಾಗ ಹಾಕ್ಕೊಂಡು. ಈ ರೀತಿ ದೊಡ್ಡ ದೊಡ್ಡ ಇರ್ತಾವೆ, ಸ್ವಲ್ಪ ಸಣ್ಣ ಮಟ್ಟದಲ್ಲಿನೂ ಇರ್ತಾವೆ ರೀ, ಅಂಥವು ತೊಗೋಬೋದು. ಚೆಂದಾಗಿ ಈ ರೀತಿ ತೊಳ್ಕೊಂಬಿಟ್ಟು ಈ ರೀತಿ ನಾವು ಉದ್ದುದ್ದಗೆ ಹೋಳು ಮಾಡ್ಕೋಬೇಕ್ರಿ ಅಥವಾ ಹೆಚ್ಕೋಬೇಕು ನೋಡಿರಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಬೀಜನ ಸಮೇತನ ಹುರ್ಕೊಂಡು ಪಲ್ಯ ಮಾಡ್ತಾರೆ ರೀ. ಇಲ್ಲ ಅಂತಂದ್ರೆ ಬೀಜ ಬೇಡ ಅಂತಂದ್ರೆ ಬೀಜನ ತೆಗೆದ್ಬಿಟ್ಟು ನೀವು ಪಲ್ಯ ಮಾಡ್ಬೋದು ರೀ. ನಾನಿಲ್ಲಿ ನಿಮಗೆ ಬೀಜ ತೆಗಿತೀನೋ ಅಥವಾ ಬೀಜ ಹಂಗೆ ಹಾಕ್ಕೊಂಡ್ಬಿಟ್ಟು ಪಲ್ಯ ಮಾಡ್ತೀನೋ ಅದನ್ನು ನೀವು ಮುಂದೆ ನೋಡ್ಬೋದು ರೀ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ವಿಡಿಯೋನ ನೋಡಿರಿ. ಈ ರೀತಿ ಎಲ್ಲ ಮೆಕ್ಕಿಕಾಯಿನ ನಾನು ಹೆಚ್ಕೊಂಡಿದ್ದೀನಿ ರೀ, ನೋಡಾಕತ್ತಿರ್ಬೇಕು ನೀವು. ಈ ರೀತಿ ಹೆಚ್ಕೊಂಡಿದ್ದೀನಿ ಮೆಕ್ಕಿಕಾಯಿ ಎಲ್ಲನೂ. ಸೊ ನೋಡ್ತಾ ಇರ್ಬೋದು ನೀವು. ಅಲ್ಲಿ ನೀವು ಬೀಜ ತೆಗಿಯೋದಕ್ಕೆ ತ್ರಾಸಾಗುತ್ತೆ ಅಥವಾ ಒಂದೊಂದು ತಕ್ಕೊಂತ ಕುಂದ್ರ ಬದಲಿ ಏನು ಮಾಡ್ಬೇಕಂತಂದ್ರೆ ಈ ರೀತಿ ಹೋಳು ಮಾಡಿರ್ತೀರಲ್ರಿ, ಹೋಳು ಮಾಡಿದ್ದನ್ನೆಲ್ಲನೂ ಮತ್ತೊಮ್ಮೆ ನೀರಿಗೆ ಹಾಕಿಬಿಟ್ಟು ಈ ರೀತಿ ಕಡ್ಡಾಡ್ಸ್ಬಿಟ್ರೆ ಬೀಜ ಎಲ್ಲ ತಕ್ಕೊಂಬಿಡ್ಬೋದು ರೀ. ಬೀಜ ತಕ್ಕೊಂಬಿಟ್ಟು ಈ ರೀತಿ ನಾವು ಇಟ್ಕೋಬೇಕು ನೋಡಿರಿ. ಇದನ್ನು ನಾವು ಏನಕ್ಕೆ ಬೀಜ ತೆಗಿತೀನಿ ಅಂತಂದ್ರೆ ಬೀಜ ತಕ್ಕೊಳ್ಳಾರ್ದನ ಹಂಗೆ ಪಲ್ಯ ಮಾಡಾಕತ್ವಿ ಅಂದ್ರೆ ಅದು ಬೀಜ ಬೀಜ ಪಲ್ಯ ಎಲ್ಲ ಬೀಜ ಬೀಜ ಕಾಣಿಸ್ತೈತ್ರಿ. ಹಾಗಾಗಿ ಬೀಜ ಎಲ್ಲ ತಕ್ಕೊಂಡು ಈ ರೀತಿ ಒಂದು ಕಡಾಯಿ ಒಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ನೋಡಾಕತ್ತೀರಲ್ರಿ ನೀವು, ಈ ರೀತಿ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡ್ರಿ. ನಾ ಯಾವತ್ತೂ ಯಾವುದೇ ಒಂದು ವೀಡಿಯೋದಲ್ಲಿ ಹೇಳಬೇಕಾದ್ರೂ ನಾನು ಹಂಗೆ ಹೇಳ್ತೇನೆ ರೀ. ಯಾವುದೇ ಅಡುಗೆ ಮಾಡ್ಬೇಕಂದ್ರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅಡುಗೆ ಮಾಡಿರಿ. ನೋಡಾಕತ್ತಿದ್ರಲ್ರಿ, ಆಗೆಲ್ಲ ಸ್ವಲ್ಪ ಕೆಂಪಗಾಗಷ್ಟು ನಾವು ಮೆಕ್ಕಿಕಾಯಿನ ಹುರ್ಕೊಂಡೇವಿ. ಅದನ್ನು ಪಲ್ಯಕ್ಕೆ ಒಗ್ಗರಣೆ ಕೊಡ್ಬೇಕಲ್ರಿ. ಹಾಗಾಗಿ ನಾವು ಒಂದು ಕಡಾಯಿ ಇಟ್ಟು ಸ್ವಲ್ಪ 2ರಿಂದ 3 ಚಮಚೆ ಎಣ್ಣೆ ಹಾಕೇನ್ರಿ. ಅದು ಕಾದೈತಿಲ್ಲ ಅಂತ ನೋಡೋಕೆ ಸ್ವಲ್ಪ ಜೀರಿಗೆ ಹಾಕಿದೆ. ಸೊ ಮಸ್ತಾಗಿ ಎಣ್ಣೆ ಕಾದಿತ್ತು. ಸೊ ಜೀರಿಗೆ ಹಾಕೇನ್ರಿ. ಆಮೇಲೆ ಸ್ವಲ್ಪ ಕರ್ಬೇವು ಹಾಕ್ಕೊಂಡೇನ್ರಿ. ಕರ್ಬೇವು ಹಾಕೊಂಡ್ಮೇಲೆ ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಉಳ್ಳಾಗಡ್ಡಿ 2ರಿಂದ 3 ಹತ್ರ ಹೆಚ್ಕೊಳ್ರಿ, ಅಥವಾ ಮೆಕ್ಕಿಕಾಯಿ ಎಷ್ಟು ಅದಾವಂತ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ನೀವು ಹೆಚ್ಕೊಳ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನ ಹಾಕೊಳ್ರಿ, ತೊಂದರೆ ಏನಿಲ್ಲ. ಸೊ ಉಳ್ಳಾಗಡ್ಡಿ ಎಲ್ಲ ಹಾಕೊಂಡ್ಮೇಲೆ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಸೊ ಈ ರೀತಿ ಎಲ್ಲ ಅರ್ಶಿನ ಪುಡಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ರಿ ರುಚಿಗೆ ತಕ್ಕಷ್ಟು. ಉಪ್ಪು ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ರಿ ಸ್ವಲ್ಪ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಹಸಿ ಖಾರನ ಯೂಸ್ ಮಾಡಿರಿ. ಒಣ ಖಾರ ಅಂದರೆ ಕೆಂಪು ಖಾರ ಯೂಸ್ ಮಾಡಿದರೆ ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ಆದಷ್ಟು ಈ ಪಲ್ಯಕ್ಕೆ ಹಸಿ ಖಾರನ ಯೂಸ್ ಮಾಡಿರಿ. ಹಸಿ ಖಾರ ಹಾಕ್ಕೊಂಡು ಕಲಸ್ಕೊಂಡ್ಮೇಲೆ ಈ ರೀತಿ ನಾವು ಹುರ್ಕೊಂಡಿರುವಂಥ ಮೆಕ್ಕಿಕಾಯಿ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ ಪಲ್ಯ ಎಲ್ಲ ಹಾಕ್ಕೊಂಡು. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳಕತ್ತೇನೆ ರೀ, ಅದು ಸ್ವಲ್ಪ ಕುದಿಬೇಕ್ರಿ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗ ಕಳ ಕಳ ಕುದಿಯೋ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮೇಲ್ಗಡೆ ಪ್ಲೇಟ್ ಮುಚ್ಚಿ ಬಿಟ್ಬಿಡ್ರಿ. ಒಂದು 5ರಿಂದ 10 ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಬಿಡ್ರಿ. ಹಂಗೆ ಲೋ ಫ್ಲೇಮಲ್ಲಿ ಇಡ್ರಿ ಮತ್ತು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡ್ರಿ. ಸೊ ಇವಾಗ ಕುದ್ದಿದೆನಾ ಅಂತ ನೋಡೋದಕ್ಕೆ ಟ್ರೈ ಮಾಡಿದೆ. ಸೊ ಕಳ ಕಳ ಚೆಂದಾಗಿ ಮಸ್ತಾಗಿ ಕುದ್ದಿತ್ತು. ನೋಡಾಕತ್ತಿರ್ಬೇಕು ನೀವು. ಸ್ವಲ್ಪ ಎಣ್ಣೆ ಏನೋ ಎಲ್ಲ ಬಿಟ್ಕೊಂಡೈತಲ್ರಿ, ಹಾಗಾಗಿ ಮಸ್ತಾಗಿ ಕುದ್ದಾವ್ರಿ ಅವು. ಸೊ ಈ ರೀತಿ ಕುದ್ದಿದ ಮೇಲೆ ಟೇಸ್ಟ್ ನೋಡಿರಿ ಒಂದ್ಸಲ, ಏನಾದರೂ ಕಡಿಮೆ ಆಗಿದ್ರೆ ಹಾಕಿಬಿಟ್ಟು ಟೇಸ್ಟ್ ನೋಡಿ. ಅದಾದಮೇಲೆ ಮೇಲ್ಗಡೆ ಸಪ್ಪನ್ ಗುರಳ್ ಪುಡಿ ಅಂತೀವಿ ಅಥವಾ ಉಚ್ಚೆಳ್ಳು ಅಂತೀರಲ್ರಿ ನೀವು, ಅದನ್ನು ಪುಡಿ ಇದ್ದರೆ ಸಪ್ಪಂದು ಅದನ್ನು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ನೀವು ಬಿಸಿ ರೊಟ್ಟಿ ಜೊತೆ ತಿನ್ಬೋದು ಅಥವಾ ಬಿಸಿ ಅನ್ನದ ಜೊತೆನೂ ತಿನ್ಬೋದು. ಇವಾಗ ಮೆಕ್ಕಿಕಾಯಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ಮಸ್ತಾಗ ರೆಡಿ ಆಗೈತ್ರಿ. ಒಂದ್ಸಲ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಬೇರೆ ಯಾವುದೇ ಉತ್ತರ ಕರ್ನಾಟಕದ ರೆಸಿಪಿ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿರಿ, ಖಂಡಿತ ಸಾಧ್ಯವಾದಷ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ಎಲ್ಲರೂ ಹೆಂಗಾಗೈತೆ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡ್ರಿ. ಹಿಂಗೆ ನಾನು ಉತ್ತರ ಕರ್ನಾಟಕದ ರೆಸಿಪಿನ ನಿಮ್ಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ಎಲ್ಲರೂ ಬೆಲ್ ಐಕಾನ್ನ ಒತ್ತಕ್ಕೆ ಬಿಟ್ಟು ನನ್ನ ಹೆಚ್ಚಿನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕತ್ತೇನೆ ರೀ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಖಂಡಿತ ನಿಮ್ಮ ಮುಂದೆ ಬಂದ ಬರ್ತೇನೆ ರೀ. ಅಲ್ಲಿವರೆಗೂ ದಯವಿಟ್ಟು ನನ್ನ ವೀಡಿಯೋನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಎಲ್ಲ ಅಭಿಮಾನಿಗಳಿಗೆ ಅಥವಾ ಎಲ್ಲರಿಗೂ ನಮಸ್ಕಾರ ರೀ.